Hi friends, welcome to Dakshithashavlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬಂದು ನನ್ನ ಮಗ ತುಂಬಾ ಹಠ ಮಾಡ್ತಿದ್ದಾನೆ. ಮಾರ್ನಿಂಗ್ ಎಲ್ರಿಗಿಂತ ಮುಂಚೆನೇ ಸಿಕ್ಸ್ ಓ ಕ್ಲಾಕ್ಗೆ ಎದ್ದಿದ್ದಾನೆ. ಏನು ಹಾಲು ಕೂಡ ಕುಡ್ದಿಲ್ಲ, ಏನು ಕೊಟ್ಟರು ಬೇಡ ಅಂತಿದ್ದಾನೆ, ತುಂಬ ಹಠ ಮಾಡ್ತಿದ್ದಾನೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಮಲಗ್ತಾನೇನೋ, ಬೇಗ ಎದ್ರದಕ್ಕೆ ಹಠ ಮಾಡ್ತಿದ್ದಾನೆ ಅಂತ ಜೋಲಿಲಿ ತೂಗಿದ್ರು ಮಲಗ್ತಾ ಇಲ್ಲ. ನಮ್ಮ ಆಂಟಿನೇ ಬೇಕು ಅಂತ ಹಠ ಮಾಡ್ತಿದ್ದಾನೆ. ನಾನು ನನ್ನ ತಂಗಿ ಎಷ್ಟೇ ತೂಗೋಟಿಗೆ ಟ್ರೈ ಮಾಡಿದ್ರು ಇಲ್ಲ, ನಮ್ಮ ಆಂಟಿ ಹತ್ರನೇ ತೂಗಿಸ್ಕೋಬೇಕು ಅಂತ ಹಠ ಮಾಡ್ತಿದ್ದ. ನಮ್ಮ ಆಂಟಿ ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಕಿವಿಟ್ ಮುಟ್ಟು ನೋಡಿದ್ರು, ಮತ್ತು ಆಮೇಲೆ ಕಣ್ಣು ನೋಡಿದ್ರು. ಕಣ್ರೆಪ್ಪೆ ನಿಂತ್ಕೊಂಡಿದೆ, ಇದು ಬಂದ್ಬಿಟ್ಟು ಕಿಸ್ರಾಗಿದೆ, ಇದು ಇವನಿಗೆ ಪರಿಹಾರ ಮಾಡಿಸ್ಬೇಕು, ನಮ್ಮೂರಲ್ಲಿ ಒಬ್ರು ಇದ್ದಾರೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಸಂಜೆ ಟೈಮ್ ಮಾಡಬೇಕಂತೆ ಅದನ್ನು, ಇಲ್ಲ ಅಂತ ಹೇಳಿದ್ರೆ ಮಾರ್ನಿಂಗ್ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಮಾರ್ನಿಂಗ್ ಟೈಮ್ ಮಾಡಬೇಕು, ಇಲ್ಲ ಸಿಕ್ಸ್ ತರ್ಟಿ ಸಂಜೆ ಟೈಮಲ್ಲಿ ಮಾಡಬೇಕಾಗತ್ತೆ ಅದನ್ನ. ಸೊ ಹಂಗಾಗಿ ತುಂಬಾ ಹಠ ಮಾಡ್ತಿದ್ದ. ನಮ್ಮ ಆಂಟಿ ಜೊತೆ ಹೇಗೆ ಹಠ ಮಾಡ್ತಾನೆ, ಇದಕ್ಕೆ ಪರಿಹಾರ ಹೇಗೆ ಮಾಡುತ್ತೆ ನಮ್ಮ ಆಂಟಿ ನೋಡಿ. ಏ ಯಾಕೋ
ಯಾಕಪ್ಪ
ಐಶು ತೂಗೋಗ ಐಶು. ಐಶು ಬೇಡವಾ?
ಯಾಕ ನಾನೇ ಬೇಕಾ? ಆಯ್ತು ಆಯ್ತು, ಬೇಡ, ಸುಮ್ಮನೆ ಪಚ್ಚಪ್ಪ ಪಚ್ಚಪ್ಪ. ಇನ್ನ ಜೋರಾಗ ಜೋರಾಗಿ ತೂಗ್ಬೇಕಾ? ನಿಧಾನಕ್ಕೆ ಬೇಡವಾ? ಪಚ್ಚಮ್ಮ ಜೋರಾಗಿ ತೂಗ್ತಾ ಇದ್ದೀವಿ. ಪಚ್ಚಮ್ಮ. ಹಬ್ಬ ನಮ್ಮ ಅಪ್ಪಿ ಚೆನ್ನಾಗಿ ತೂಗ್ತಾನಲ್ವೇ?
ಮಲ್ಕ ದಕ್ಷಿ ಅನ್ಸಿ ಅಡುಗೆ ಮಾಡೋದು ಬೇಡವಾ? వద్దుకుంటే ఎట్లొస్తుంది? ದಕ್ಷಿ ಸಾಕು ಮಲ್ಕ ಬಂಗಾರ. ಅಯ್ಯೋ ಭಗವಂತ.
ನಾನು ಬೇಕಾ ನಿನ್ಗೆ? ಯಾರು ಬೇಕಪ್ಪ ನಿನ್ಗೆ? ಅಂಜಿ ಬೇಕಾ ಅಬ್ಬಾ.
ಆಶಾ ಬೇಡವಾ ಬಂಗಾರ? ದಕ್ಷಿ ಅಮ್ಮ ಬೇಡವಾ? ಐಶು ಬೇಕಾ?
ಬಾಯ್ ತೂಗು.
వద్దు అంటాడు ఇంగాడు.
ಬರ್ಲ ದಕ್ಷಿ ತೂಗೋದು.
ನೋಡಿದ್ರಲ್ವ ಹೇಗೆಲ್ಲ ಹಠ ಮಾಡ್ತಿದ್ದಾನೆ ಅಂತ. ನಿಮ್ಮ ಮಗು ಕೂಡ ಇದೇ ಥರ ಊಟ ಮಾಡದೆ ಸುಮ್ಮ ಸುಮ್ಮನೆ ಅಳೋದು, ಹಾಲನ್ನು ಕುಡಿತಾ ಇಲ್ಲ, ಊಟನೂ ಮಾಡ್ತಾ ಇಲ್ಲ, ನೆಗಡಿ ಕೆಮ್ಮು ತುಂಬ ಆಗಿದೆ, ಸಿರಪ್ಸ್ ಹಾಕಿದ್ರೂ ಕಡಿಮೆ ಆಗ್ತಾಯಿಲ್ಲ, ಮತ್ತು ಹೆವಿ ಜ್ವರ ಇದೆ, ಮತ್ತು ತುಂಬ ಲೂಸ್ ಮೋಷನ್ ಆಗ್ತಾಯಿದೆ, ಮತ್ತು ವಾಮಿಟಿಂಗ್ಸ್ ಆಗ್ತಾಯಿದೆ ಮಗುಗೆ ಅಂದಾಗ ಈ ಥರದ್ದು ಬಾಲಗ್ರಹ ತಾಳಿ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಬೇಗ ಕ್ಯೂರ್ ಆಗುತ್ತೆ. ಹಾಕಿದ್ದು ಒಂದು ಹಾಫ್ ಆನ್ ಅವರಲ್ಲಿ ಆ್ಯಕ್ಟಿವ್ ಆಗಿರ್ತಾವೆ ಮಕ್ಕಳು. ಆ ಥರ ಚಿಕ್ಕ ಮಕ್ಳಿಗಾಗೋದು ಕಾಮನ್ನು. ಹಾಗಾಗಿ ಈ ಥರ ಏನಾದರೂ ಆದರೆ ನಮ್ಮೂರಲ್ಲಿ ಒಂದು ಅಜ್ಜಿ ಇದ್ದಾರೆ, ಅವ್ರ ಹತ್ರ ಹಾಕ್ಸ್ತೀನಿ. ಈಗ ನಮ್ಮ ಆಂಟಿ ಇರೋದ್ರಿಂದ ನಮ್ಮ ಆಂಟಿ ಊರಲ್ಲಿ ಯಾರೋ ಒಬ್ಬರು ಎಕ್ಸ್ಪರ್ಟ್ ಅಜ್ಜಿ ಇದ್ದಾರೆ, ಅವ್ರನ್ನ ಕರ್ಕೊಂಬಂದು ಹಾಕ್ಸ್ತಿದ್ದಾರೆ. ಇದು ಬಂದು ತ್ರೀ ಡೇಸ್ಗೆ ಹಾಕ್ಬೋದು, ಇಲ್ಲಾಂದರೆ ಫೈವ್ ಡೇಸ್ ಇಲ್ಲ ನೈನ್ ಡೇಸ್ಗೆ ಹಾಕೋದು. ನಾನು ನಾರ್ಮಲಾಗಿ ಇವನಿಗೆ ತ್ರೀ ಡೇಸ್ದೇ ಹಾಕ್ಸೋದು. ಈ ಬಾಲಗ್ರಹ ತಾಳಿನ ಮಾರ್ನಿಂಗ್ ಆದರೂ ಹಾಕ್ಬೋದು, ಈವ್ನಿಂಗ್ ಆದರೂ ಹಾಕ್ಬೋದು. ಮಾರ್ನಿಂಗ್ ಹಾಕೋದಾದರೆ ಸೂರ್ಯ ಹುಟ್ಟೋದ್ಕಿಂತ ಮುಂಚೆ ಹಾಕಬೇಕು, ಈವ್ನಿಂಗ್ ಆದರೆ ಸೂರ್ಯ ಮುಳುಗಿದ್ದಾದಮೇಲೆ ಸಿಕ್ಸ್ ಸಿಕ್ಸ್ ತರ್ಟಿ ಆ ಟೈಮಲ್ಲಿ ಹಾಕಬೇಕು. ಹಾಗಾಗಿ ಸಿಕ್ಸ್ ತರ್ಟಿ ಆಗಿತ್ತು ಅವಾಗ ಬಂದಿದ್ದಾರೆ ಇವರು. ಇವ್ರಿಗೆ ಹೇಳ್ದೆ ಈ ಥರ ತುಂಬಾ ಹಠ ಮಾಡ್ತಿದ್ದಾನೆ ನೋಡಿ ಅಂತೇಳ್ಬಿಟ್ಟು. ಮಾರ್ನಿಂಗು ಜೋಲಿಲಿ ತೂಗಬೇಕಾದ್ರೇ ವಾಮಿಟ್ ಮಾಡ್ಕೊಂಡಿದ್ದಾನೆ ಪಾಪ, ಕಣ್ಣು ಬಾಯಲ್ಲೆಲ್ಲ ಹೋಗಿದೆ. ಹಾಗಾಗಿ ಈ ಥರ ಹೇಳ್ದೆ, ನೋಡಿದ್ರು ಹೌದು ಕಣ್ರೆಪ್ಪೆ ನಿಂತ್ಕೊಂಡಿದೆ, ಇವನಿಗೆ ಕಿಸರಾಗಿದೆ ಅಂತ ಹೇಳ್ಬಿಟ್ಟು ಅವರು ಈ ಥರ ಎಕ್ಕೆದು ಒಂದು ಎಲೆ ಕಿತ್ಕೊಂಬರಕ್ಕೆ ಹೇಳಿದ್ದಾರೆ. ನನ್ನ ತಮ್ಮಂಗೆ ಗೊತ್ತಾಗಿಲ್ಲ, ಹಾಗಾಗಿ ಅದು ಫುಲ್ಲು ಕಿತ್ಕೊಂಬಂದಿದ್ದಾನೆ. ವೈಟ್ ಎಕ್ಕದ ಗಿಡ ಆದರೆ ತುಂಬ ಒಳ್ಳೆಯದು, ಅವನಿಗೆ ಸಿಕ್ಕಿಲ್ಲ, ಹಂಗಾಗಿ ನೀಲಿ ಎಕ್ಕದ್ದು ಎಲೆ ತಂದಿದ್ದಾನೆ. ನೀವು ಮಾಡೋದಾದರೆ ಬಿಳಿ ಎಕ್ಕದ್ದು ಎಲೆ ತೊಗೊಂಬನ್ನಿ, ಒಂದು ಚೆನ್ನಾಗಿರೋದು, ಒಂದು ಸ್ವಲ್ಪ ಅಗ್ಲಕ್ಕೆ ಚೆನ್ನಾಗಿರೋಂಥದ್ದು ಎಲೆ ತೊಗೊಳ್ಳಿ. ಮತ್ತು ನೀವು ಅನ್ನ ಮಾಡಿರ್ತೀರಲ್ವ ಮನೇಲಿ, ಅದನ್ನೇ ಒಂದು ಸ್ವಲ್ಪ ಮುಂಚೆನೇ ಊಟ ನೀವು ಎಂಜಲು ಮಾಡೋದಕ್ಕಿಂತ ಮುಂಚೆನೇ ತೆಗ್ದು ಅದನ್ನು ಈ ಥರ ಉಂಡೆ ಮಾಡಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಇಟ್ಟಿದ್ದಾರೆ. ಮತ್ತು ಇಲ್ಲಿ ಬಾಲಗ್ರಹ ತಾಳಿ ಅವ್ರು ಹಿಡ್ಕೊಂಡು ರೆಡಿ ಮಾಡ್ತಿದ್ದಾರಲ್ವ, ಅದು ಮೂರು ದಿನದ್ದು, ಐದು ದಿನದ್ದು, ಒಂಬತ್ತು ದಿನದ್ದು ಅಂತ ಹೇಳಿದೆ ಅಲ್ವಾ. ನಾವು ದಾರ ಎಷ್ಟು ಎಳೆ ಏರಿಸ್ತೀವಿ ನೋಡಿ, ಅದು ಅಷ್ಟು ದಿನ ಲೆಕ್ಕ ಆಗುತ್ತೆ. ಅದು ಮೂರು ಎಳೆ ಇದ್ದರೆ ಅದು ಮೂರು ದಿನಕ್ಕೆ ಬಿಚ್ಚಬೇಕು ಅಂತ. ಅದೇ ಥರ ಐದು ಒಂಬತ್ತಿದ್ರೆ ಅಷ್ಟು ದಿನಕ್ಕೆ ನೀವು ಬಿಚ್ಚಬೇಕಾಗತ್ತೆ. ನಾನು ನಾರ್ಮಲಾಗಿ ಹಾಕೋದು ಮೂರು ದಿನದ್ದೇನೆ, ಅಷ್ಟೊತ್ತಿಗೆ ಕ್ಯೂರ್ ಆಗಿರ್ತಾನೆ. ಹಾಕಿದ್ದೊಂದು ಸ್ವಲ್ಪ ಹೊತ್ತಿಗೆ ಆ್ಯಕ್ಟಿವ್ ಆಗಿರ್ತಾನೆ. ತುಂಬ ಪವರ್ಫುಲ್ ಅದು. ನನಗಂತೂ ನಿಜವಾಗ್ಲೂ ಅದು ಹಾಕಿದ್ರೆ ಎಷ್ಟೋ ನೆಮ್ಮದಿಲ್ಲ ಅಂದರೆ ಅವ್ನು ಅಳೋದು ನೋಡೋದಕ್ಕಾಗಲ್ಲ, ಅವ್ನು ಕಾಟ ಮಾಡೋದಿದ್ದು ನೋಡೋಕ್ಕಾಗಲ್ಲ.
ತುಂಬಾ ಬೇಜಾರಾಗುತ್ತೆ. ಅದನ್ನು ಬಾಲಗ್ರಹ ತಾಳಿನ ನೀಟಾಗಿ ಗೋವಿನ ಗಂಜಲ ಬರುತ್ತಲ್ವ, ಅದರಲ್ಲಿ ನೀಟಾಗಿ ತೊಳ್ಕೊಂಡು ಅರಿಶಿನ ಕುಂಕುಮ ಇಕ್ಕಿ ಅದು ದಾರ ಮೂರೆಳೆ ಏನು ಮಾಡ್ಕೊಂಡಿರ್ತೀವಿ ಆ ದಾರದಲ್ಲಿ ನೀಟಾಗಿ ಕಟ್ಕೊಂಡು ಒಂದು ಸ್ವಲ್ಪ ಊದ್ಗಡ್ಡಿಗೆ ಹೊಗೆ ನೀಟಾಗಿ ಹಿಡ್ಕೋಬೇಕು. ಅದಕ್ಕೆ ಹಿಡಿದ್ಬಿಟ್ಟು ನೆಕ್ಸ್ಟು ಮಗುನ ಆ ಥರ ಕೂರಿಸ್ಕೊಂಡು ಸೂರ್ಯ ಹುಟ್ಟೋ ಕಡೆ ಕೂರಿಸ್ಕೊಂಡು ಅದನ್ನ ಮೂರು ಗಂಟು ಕಟ್ಬಿಟ್ಟು ಅದನ್ನು ತ್ರೀ ಡೇಸ್ಗೆ ಬಿಚ್ಚಬೇಕಾಗತ್ತೆ. ನಾರ್ಮಲಾಗಿ ಶುಕ್ರವಾರ, ಮಂಗಳವಾರ, ಭಾನುವಾರ ಹಾಕಿದ್ರೆ ತುಂಬ ಬೇಗ ಅರಿವಾಗುತ್ತೆ ಅಂತ ಹೇಳ್ತಾರೆ. ಬೇರೆ ಡೇಸಲ್ಲಿ ಹಾಕಿದ್ರೆ ಅಷ್ಟು ಬೇಗ ಕ್ಯೂರ್ ಆಗೋದಿಲ್ಲ. ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರ ಹಾಕಿದ್ರೆ ಬೇಗನೆ ಮಕ್ಳಿಗೆ ಈ ಥರ ಏನೇ ಪ್ರಾಬ್ಲಮ್ ಇದ್ರೂ ಅದು ಬೇಗ ಕಡಿಮೆ ಆಗುತ್ತೆ. ಹಾಗಾಗಿ ಅವತ್ತು ಭಾನುವಾರ ತುಂಬ ಹಠ ಮಾಡ್ತಿದ್ದ ಅಂತ ನೋಡಿ ಅವನಿಗೆ ಕತ್ತಲ್ಲಿ ಇವಾಗ ಕಟ್ಟಿದ್ದಾರೆ, ಅದೇನೆ. ಇದು ಒಂದಾಯಿತು. ಮತ್ತು ಇನ್ನೊಂದು ಬೆಳ್ಳುಳ್ಳಿ ತೊಗೊಂಡಿದ್ದಾರೆ, ಮೂರು ಸುಲ್ಕೊಂಡು ನೆಕ್ಸ್ಟು ಉದಾಸ್ಲು ಮೇಲೆ ಇಟ್ಬಿಟ್ಟು ಎಡಗಾಲಲ್ಲಿ ಹೆಬ್ಬೆಟ್ಟಲ್ಲಿ ತುಳಿದು ಒಂದು ಬೆಳ್ಳುಳ್ಳಿ ತೊಗೊಂಡು ಸುಳಿ ಹತ್ರ ಇಟ್ಟು ನೆಕ್ಸ್ಟ್ ಅರಿಶಿನ ಬಳಿತಾರೆ. ನೆಕ್ಸ್ಟು ಪಟ್ಟೆ ಸೀರೆ ಹತ್ರ ಒಂದು ಬೆಳ್ಳುಳ್ಳಿ ಟಚ್ ಮಾಡಿ ಅಲ್ಲೇ ಅರಿಶಿನ ಬಳಿತಾರೆ. ನೆಕ್ಸ್ಟು ಎಡಗಾಲು ಹೆಬ್ಬೆಟ್ಟಿಗೊಂದು ಬೆಳ್ಳುಳ್ಳಿ ಹಚ್ಬಿಟ್ಟು ಅಲ್ಲಿಗೆ ಅರಿಶಿನ ಬಳಿತಾರೆ. ಈ ಥರನೂ ಮಾಡ್ತಾರೆ. ಇದು ಕೂಡ ಬೇಗ ಕ್ಯೂರ್ ಆಗುತ್ತೆ. ನೆಕ್ಸ್ಟು ಇವಾಗ ತೋರಿಸಿದ್ದಲ್ವ ಫಸ್ಟ್ ಸ್ಟಾರ್ಟಿಂಗಲ್ಲೇ ಎಕ್ಕದ ಗಿಡದ್ದು ಎಲೆಯಲ್ಲಿ ಒಂದು ಉಂಡೆ, ಅನ್ನದ ಉಂಡೆ ಮಾಡಿಬಿಟ್ಟು ಅದರಲ್ಲಿ ಅರಿಶಿನ ಕುಂಕುಮ ಇಟ್ಟು ದೃಷ್ಟಿ ತೆಗೆದು ಮೂರು ದಾರಿ ಕುಡಿದಿರೋ ಹತ್ರ ಇಟ್ಟು ಬರೋದು. ಅದರಲ್ಲೂ ಕೂಡ ಬೇಗ ಕ್ಯೂರ್ ಆಗುತ್ತೆ. ಮತ್ತು ರತ್ನೀರು ಮಾಡೋದು, ಅಂದರೆ ಈ ಕೆಂಪು ನೀರು ಮಾಡಿಬಿಟ್ಟು ಅರಿಶಿನ ಮತ್ತು ಒಂದು ಸ್ವಲ್ಪ ಸುಣ್ಣ ಮತ್ತು ಅನ್ನ ಕುಂಕುಮ ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ದೃಷ್ಟಿ ತೆಗ್ದು ಅವ್ರಿಗೆ ಈವ್ನಿಂಗ್ ಟೈಮು ಮೂರು ದಾರಿ ಕೂಡಿರೋ ಹತ್ರ ಹಾಕಿ ಬಂದರೆ ಆ ಮಕ್ಳಿಗೆ ಏನೇ ದೃಷ್ಟಿ ಆಗಿದ್ರೂ, ತುಂಬ ಹಠ ಮಾಡ್ತಿದ್ರು, ಏನೇ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗುತ್ತೆ. ಈ ಬಾಲಗ್ರಹ ತಾಳಿ ಹಾಕಾದ್ಮೇಲೆ ಫುಲ್ಲು ನೀರಲ್ಲಿ ಸ್ವಲ್ಪ ಲೈಟಾಗಿ ಮುಖ ಒರೆಸ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಬೇಕಾಗತ್ತೆ. ನೆಕ್ಸ್ಟು ಆ ತ್ರೀ ಡೇಸ್ ನೀವು ಸ್ನಾನ ಮಾಡಿಸೋ ಹಾಗಿಲ್ಲ, ಹಾಗೆ ತಲೆಗೆ ಎಣ್ಣೆ ಹಚ್ಚೋ ಹಾಗಿಲ್ಲ. ಮತ್ತು ನೀವು ಈ ಥರ ಹಾಕ್ಸ್ಬೇಕಾದ್ರೆ ಯಾವುದೇ ಥರದ್ದು ಕತ್ತಲ್ಲಿ ಯಂತ್ರ ಇರಬಾರ್ದು. ನಾನು ಕೇಳಿದೆ ಅವ್ರಿಗೆ, ಅವ್ರು ಹೇಳಿದ್ದು ಕತ್ತಲ್ಲಿ ಯಾವುದು ಯಂತ್ರ ಇರಬಾರ್ದು, ಆ ಟೈಮಲ್ಲಿ ಹಾಕಿ, ಇಲ್ಲಾಂದರೆ ಅದು ಅದು ಹಾಕ್ಬಿಟ್ರೆ ಮತ್ತೆ ರಾಂಗ್ ಆಗಿಬಿಡುತ್ತೆ, ಸರಿ ಹೋಗೋದಿಲ್ಲ. ಯಾವುದಾದ್ರೂ ಕತ್ತಲ್ಲಿ ಯಂತ್ರ ಇದ್ದರೆ ರಿಮೂವ್ ಮಾಡಿ ಅಂತ. ಇವನ ಕತ್ತಲ್ಲಿ ಬ್ಲ್ಯಾಕ್ ಕಲರ್ದು ಇದೆಯಲ್ವ, ಅದು ಬಂದು ಲಕ್ಕೊಂಡು ಮತ್ತು ಅದು ಬಂದು ತುಂಬ ಹಠ ಮಾಡ್ತಿದ್ದ ಅಂತ ಬರೆಸ್ಕೊಂಡು ಹಾಕಿರುವಂಥದ್ದು ಯಂತ್ರ. ಹಾಗಾಗಿ ಅವ್ರು ಬರೆಸ್ಕೊಂಡು ಹಾಕ್ಸ್ಬೇಕಾದ್ರೇ ಕೇಳಿದ್ವಿ, ಈ ಬಾಲಗ್ರಹ ತಾಳಿ ಈ ಥರದ್ದೆಲ್ಲ ಹಾಕ್ಬೋದಂತ, ಇದ್ರ ಜೊತೆ ಹಾಕ್ಬೋದು ಅಂತ ಹೇಳಿದರು. ಹಾಗಾಗಿ ಇದ್ರ ಜೊತೆನೇ ನಾನು ಬಾಲಗ್ರಹ ತಾಳಿ ಹಾಕ್ಸಿದ್ದೀನಿ. ಇದು ತ್ರೀ ಡೇಸ್ ಇವನಿಗೆ ಸ್ನಾನನೂ ಮಾಡಿಸೋದಿಲ್ಲ, ಮತ್ತು ತಲೆಗೆ ಎಣ್ಣೆನೂ ಹಚ್ಚೋದಿಲ್ಲ. ಸುಮ್ಮನೆ ನೀರಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡ್ತೀನಿ ಅಷ್ಟೇ.
ಮತ್ತು ಈ ಬಾಲಗ್ರಹ ತಾಳಿ ಹಾಕಿದಾಗ ಮೊಸರನ್ನನ ಮಾರ್ನಿಂಗು ಮತ್ತು ಆಫ್ಟರ್ನೂನು ನೈಟು ಅವ್ರಿಗೆ ದೃಷ್ಟಿ ತೆಗೆಯೋ ಥರ ತೆಗೆದ್ಬಿಟ್ಟು ಮನೆ ಮೇಲೆ ಎಸಿಬೇಕಾಗಿರುತ್ತೆ. ಅದು ಹಾಕಿದ್ಮೇಲೆ ತುಂಬಾ ಆ್ಯಕ್ಟಿವ್ ಆಗಿದ್ದಾನೆ, ನೋಡ್ಬೋದು ನೀವು. ಸುಮ್ಮನೆ ಹಠ ಮಾಡ್ತಿದ್ದ, ಅಳ್ತಿದ್ದ. ಇವಾಗ ಹೋಗಿ ಕುರಿಗಳ ಜೊತೆ ಎಲ್ಲ ಆಟ ಆಡ್ತಿದ್ದಾನೆ. ಮತ್ತು ನನ್ನ ತಂಗಿ, ನಮ್ಮ ಆಂಟಿನೆಲ್ಲ ಹುಡಿಕೊಂಡೋಗಿ ಅವ್ರ ಜೊತೆ ಎಲ್ಲ ಆಟ ಆಡ್ತಿದ್ದಾನೆ. ಒಂಥರ ಖುಷಿ ಆಯಿತು. ಮಕ್ಕಳು ಈ ಥರ ಏನಾದರೂ ಹಠ ಮಾಡಿದ್ರೆ ಕೈ ಕಾಲೇ ಆಡೋದಿಲ್ಲ, ತುಂಬಾ ಟೆನ್ಷನ್ ಆಗುತ್ತೆ. ಸೊ ಹಂಗಾಗಿ ಈ ಥರ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ಮಕ್ಕಳು ಎಷ್ಟೇ ಹಠ ಮಾಡ್ತಿದ್ರೂ ತುಂಬ ಚೆನ್ನಾಗಿ ಆಟ ಆಡ್ಕೋತಾರೆ. ಸೊ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ ವಿಡಿಯೋ. ಶಾಪ್ಸಲ್ಲೆಲ್ಲ ಸಿಗುತ್ತೆ, ತೊಗೊಳ್ಳಿ. ಬಾಲಗ್ರಹ ತಾಳಿ ಅಂದರೆ ಕೊಡ್ತಾರೆ. ಸೊ ತೊಗೊಂಡು ನೀವು ತ್ರೀ ಡೇಸ್ಗೆ ಹಾಕಿ ನೋಡಿ, ಕನ್ಫರ್ಮಾಗಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಾನಂತೂ ಹೀಗೇನೆ ಚಿಕ್ಕ ಹುಡುಗ ಇದ್ದಾಗಿಂದನೂ ಇಲ್ಲಿವರೆಗೂ ಅದನ್ನು ನಾನೇ ಓನಾಗಿ ತೊಗೊಂಡು ಒಂದು ಇಟ್ಕೊಂಡಿದ್ದೀನಿ. ಅದು ಒಂದು ಬಂದು ಹಂಡ್ರೆಡ್ ರುಪೀಸ್ ಅಷ್ಟೇ. ನೀವು ಬಂದ್ಬಿಟ್ಟು ಇವಾಗ ಶುಕ್ರವಾರ ಸಂಜೆ ಅದು ಹಾಕಿದ್ದೀರಾ ಅಂತ ಹೇಳಿದರೆ ಶನಿವಾರ ಭಾನುವಾರ, ಶುಕ್ರವಾರನೂ ಸೇರಿಸ್ಕೋಬೇಕು. ಶುಕ್ರವಾರ, ಶನಿವಾರ, ಭಾನುವಾರ ತ್ರೀ ಡೇಸ್ ಆಗುತ್ತೆ. ಸೊ ಭಾನುವಾರ ಸಂಜೆನೇ ಬಿಚ್ಚಿಬಿಡ್ಬೇಕು. ಬಿಚ್ಚಬೇಕಾದ್ರೆ ನೀವು ಅನ್ನ ಮೊಸರನ್ನನ ನೀಳಿಸ್ಬಿಟ್ಟು ಎಸ್ಬಿಡ್ಬೇಕು ಮನೆ ಮೇಲೆ. ನೆಕ್ಸ್ಟ್ ಅದನ್ನ ರಿಮೂವ್ ಮಾಡಿ ನೀಟಾಗಿ ಗಂಜಲ್ಲಿ ತೊಳ್ಕೊಂಡು ಎತ್ತಿಟ್ಕೊಳ್ಳಿ. ಒಂದೊಂದು ಕಡೆ ಒಂದೊಂದು ಶಾಸ್ತ್ರ ಇರುತ್ತೆ. ನಮ್ಮ ಕಡೆ ಈ ಥರ ಮಾಡ್ತಾರೆ, ಮಕ್ಕಳು ಹಠ ಮಾಡೋದು ಈ ಥರ ಏನಾದರೂ ಮಾಡಿದ್ರೆ. ಸೊ ಆಸ್ಪತ್ರೆಗೆ ತೋರಿಸಿದ್ರು ಸಿರಪ್ ಕೊಟ್ರು ಕ್ಯೂರ್ ಆಗ್ತಾ ಇಲ್ಲ ಅಂದಾಗ ಈ ಥರ ಟ್ರೈ ಮಾಡಿ ನೋಡಿ. ಅವಾಗ ಅನ್ಕೋತೀರಾ, ಹೌದು ಇವ್ರು ಹೇಳಿದ ನಿಜ ಅಂತ. ನೀವೇ ನೋಡ್ಬೋದು ಎಷ್ಟು ಹಠ ಮಾಡ್ತಿದ್ದ. ಅದು ಬಾಲಗ್ರಹ ಯಂತ್ರ ಹಾಕಾದ್ಮೇಲೆ ಎಷ್ಟು ಚೆನ್ನಾಗಿ ಆಟ ಆಡ್ಕೋತಿದ್ದಾನೆ ಅಂತ. ಆ ಊಟನೂ ಸ್ವಲ್ಪ ಮಾಡ್ದ. ಮಾರ್ನಿಂಗೆಲ್ಲ ವಾಮಿಟ್ ಮಾಡ್ಕೋತಿದ್ದ, ಇವಾಗ ಸ್ವಲ್ಪ ಊಟ ಮಾಡ್ದ, ಆಟ ಆಡ್ಕೋತಿದ್ದಾನೆ. So I am happy now. So video ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. Bye bye all.